ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇದು ಶನಿವಾರದ ವ್ಲಾಗು. ಸೊ ಶನಿವಾರ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಇವಾಗ ಪೂಜೆ ಮಾಡೋಣ ಅಂತ ತೆಗಿತಾ ಇದ್ದೀನಿ. ಸೊ ಅಕ್ಷಯ ತೃತೀಯ ಮಾರನೇ ದಿವಸದ್ದು ವ್ಲಾಗು. ನಿಮಗೆ ನೀವು ನೋಡಿರ್ತೀರ ಅಕ್ಷಯ ತೃತೀಯ ದಿನ ನಾವೇನು ತೊಗೊಂಡ್ವಿ ಅಂತ. ಅದನ್ನೆಲ್ಲ ಇಟ್ಟು ಒಂದು ಸಲ ಪೂಜೆ ಮಾಡಿ ಇವಾಗ ಇದನ್ನೆಲ್ಲ ತೆಗಿತೀನಿ. ಯಾಕೆಂದರೆ ಸ್ಯಾಟರ್ಡೆ ಅಲ್ಲ, ನೀಟಾಗಿ ಇನ್ನೊಂದು ಸತಿ ಎಲ್ಲ ತೊಳೆದು ಪೂಜೆ ಮಾಡಬೇಕು. ಪೂಜೆ ಮಾಡಿ ತೆಗಿಯೋಣ ಅಂತ. ಗಾಯ್ಸ್, ನೀವು ಯಾರಾದರೂ ಇನ್ನೂ ಅಕ್ಷಯ ತೃತೀಯ ವ್ಲಾಗ್ಸ್ ನೋಡಿಲ್ಲ ಅಂದರೆ ಹೋಗಿ ನೋಡಿ, ನಾನೇನು ತಗೊಂಡೆ ಅಂತ ಪೂರ್ತಿ ಆ ವಿಡಿಯೋದಲ್ಲಿದೆ, ಯಾರೂ ಸ್ಕಿಪ್ ಮಾಡಬೇಡಿ ಅಂತೀನಿ. ವಿಡಿಯೋ ಆಗ್ತಿದೆಯಾ ಇಲ್ಲೋ ಒಂದ್ಸಲ ಅಂತ ಒಂದು ಸತಿ ನೋಡಿದೆ. ನೋಡಿ, ಕುಂಕುಮ ಹಚ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನಿರುತ್ತೆ ಅಪ್ಪ ಅಂದರೆ, ನಮ್ಮ ಮನೆಗೆ ಒಂದು ಸ್ವಲ್ಪ ಐಟಮ್ಸ್ ಬೇಕಿದೆ, ಅದನ್ನು ನಾವು ಇವತ್ತು ಶಾಪಿಂಗ್ ಮಾಡ್ತೀವಿ. ಏನೇನಂತ ನಿಮಗೆ ಗೊತ್ತಾಗಬೇಕು ಅಂದರೆ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ನೀವು ಸ್ಕಿಪ್ ಮಾಡಲ್ಲ, ನೋಡ್ತೀರಾ ಅಂತ ಅಂದ್ಕೊಂಡು ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ಒಂದು ಸಲ ಪೂಜೆ ಮಾಡಿ ಎಲ್ಲ ಇವಾಗ ತೆಗ್ದು ಮತ್ತೆಲ್ಲ ತೊಳಿಬೇಕು. ನೋಡಿ, ನಾನು ತೊಗೊಂಡಿದ್ದಂಥದ್ದು ಈ ರಿಂಗು. ನಮ್ಮ ಹಸ್ಬೆಂಡು ಗೋಲ್ಡ್ ರಿಂಗ್ ತೊಗೊಂಡ್ರು. ನಿಮಗೆ ಆ ಹಿಂದಿನ ವ್ಲಾಗಲ್ಲಿ ಸಿಗುತ್ತೆ, ನೀವು ಹೋಗಿ ನೋಡ್ಬೋದು, ಓಕೆನಾ? ಅಕ್ಷಯ ತೃತೀಯ ವ್ಲಾಗು. ಗಾಯ್ಸ್, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಆಗಲೇ ಹೇಳ್ದಂಗೆ ನಾನು ನೀಟಾಗೆಲ್ಲ ಪೂಜೆ ಮಾಡಬೇಕಿವಾಗ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗಿ ಬರ್ತೀನಿ. ನೀವು ಅಲ್ಲಿಂದನೇ ಕೇಳ್ಕೊಳ್ಳಿ ಏನು ಬೇಕು ಅಂತ. ಎಲ್ಲ ತೊಳ್ಕೊಂಬಂದಾಯಿತು. ತೊಳ್ಕೊಂಬಂದಾದಮೇಲೆ ರೆಡಿ ಎಲ್ಲ ಮಾಡಿದ್ದೀನಿ. ಇವಾಗ ಪೂಜೆ ಮಾಡಬೇಕಷ್ಟೆ. ಫ್ರೆಂಡ್ಸ್, ಈ ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಅದನ್ನ ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ ಪ್ಲೀಸ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್, ಓಕೆನಾ? ಸೊ ಇವಾಗ ಸ್ಯಾಟರ್ಡೆ ಆಗಿರೋದ್ರಿಂದ ಬೇಗ ಪೂಜೆ ಆಯಿತು. ನಾನು ಯಾವಾಗಲೂ ಅಷ್ಟೇ 9 ಗಂಟೆ ಒಳಗೆ ಪೂಜೆ ಮುಗಿಸ್ಬಿಡ್ತೀನಿ. ಎಷ್ಟೇ ಆ ಮನೇಲಿದ್ದಾಗ ಅಷ್ಟು ಕೆಲಸ ಇರಲಿಲ್ಲ ಅಂದರೂ ಆಗಲೇ ಮುಗಿಸ್ತಾಯಿದ್ದೆ. ಬಟ್ ಈ ಮನೇಲಿ ತುಂಬ ಕೆಲಸ ಇರುತ್ತೆ. ಅಂದರೆ ನೀರೆಲ್ಲ ನಾನೇ ಇಟ್ಕೋಬೇಕು, ಪಾತ್ರೆ ಎಲ್ಲ ಹೊರಗಡೆ ಹೋಗಿ ತೊಳ್ಕೊಬೇಕು. ಆದರೂ ಬೇಗನೆ ಮುಗಿಸಿದ್ದೀನಿ. ಇವಾಗ ತಿಂಡಿ ರೆಡಿ ಇದೆ. ತಿಂಡಿ ಬೆಳಗ್ಗೆನೆ ಮಾಡಿಟ್ಟಿದ್ದೆ. ಪೂರಿ ಮಾಡಿಟ್ಟಿದ್ದೆ ಬೆಳಗ್ಗೆನೆ. ಪೂರಿಗೆ ಬಂದು ಆಲೂಗೆಡ್ಡೆ ಪಲ್ಯ. ಪೂರಿ ಗಾಯ್ಸ್ ನಾನು 15 ನಾನು ತಿನ್ನಲ್ಲ, ನಮ್ಮ ಪಾಪುಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಇಬ್ಬರಿಗೂ ಮಾಡಿದಂಥದ್ದು. ಇಬ್ಬರಿಗೂ ಇಷ್ಟ ಪೂರಿ. ನಮ್ಮ ಬೇಬಿಗಂತೂ ಸಖತ್ ಇಷ್ಟ, ಅಂದರೆ ನಮ್ಮ ಪಾಪುಗಂತೂ ಸಖತ್ ಇಷ್ಟ. ಮಾಡಿದಾಗೆಲ್ಲ ತಗೊಂಡು ತಗೊಂಡು ತಿಂತಾ ಇರ್ತಾಳೆ. ನನಗೆ ಈ ಕಡೆ ರೈಸ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಟಿಫನ್ ಅಷ್ಟೇ. ಯಾಕೆಂದರೆ ನಾನು ರೈಸ್ಗೆ ಮೊಸರನ್ನ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪೂರಿ ತಿನ್ನೋಲ್ವಲ್ಲ, ಯಾವುದೇ ಥರ ಸಾಂಬಾರು ಮಾಡಿಲ್ವಲ್ಲ, ಸೊ ಅದಕ್ಕೆ. ನೋಡಿ, ಇವತ್ತಿಂದ ವ್ಲಾಗ್ ನಿಮ್ಗೆ ಇಷ್ಟ ಆಗ್ಬೋದು, ಓಕೆನಾ? ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪಾಪು ಕೇಳ್ತಾ ಇದ್ದಾಳೆ, ಅಮ್ಮ ಪೂರಿ ಕೊಡು ಪೂರಿ ಕೊಡು ಅಂತ.
ಬೆಳಗ್ಗೆನೇ ಒಂದು 15 ಮಾಡಿದ್ದೆ, 15ರಲ್ಲಿ ಒಂದು 6 ಮಿಕ್ಸಿರೋದೆಲ್ಲ ನಮ್ಮ ಪಾಪು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ತಿನ್ಕೊಂಡು ಖಾಲಿ ಮಾಡಿದ್ದಾಳೆ. ನೋಡಿ ರೋಡ್ ಬಿಸಿಲು ಎಷ್ಟಿದೆ ನೋಡಿ, ಸಖತ್ ಸಖತ್ ಬಿಸಿಲು. ನಾನು ಅದಕ್ಕೆ ಕಿಟಕಿ ಡೋರೇ ಓಪನ್ ಮಾಡಲ್ಲ. ನಮ್ಮ ಹಸ್ಬೆಂಡ್ ಇವಾಗ ಸ್ನಾನಕ್ಕೆ ಹೋಗಿದ್ರು, ಅವ್ರು ಬರೋಷ್ಟರಲ್ಲಿ ನಾನು ಟಿಫನ್ ಮಾಡಿದೆ. ಆಮೇಲೆ ಹೊರಟ್ವಿ, ತರಕ್ಕೆ ಹೋಗ್ತಾಯಿದ್ದೀವಿ ಡ್ರಮ್ ತರೋಕ್ಕೆ. ಗಾಯ್ಸ್, ನಿಮಗೆ ಗೊತ್ತು ಇವಾಗ ನಾವು ಯಾವ ಊರಲ್ಲಿದ್ದೀವಿ ಅಂತ. ಎಸ್, ಇದು ನಾವು ಯಾವ ಊರಿಗೆ ಬಂದಿದ್ವಿ ಅಂತ 2 ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಎಸ್, ಚಿಕ್ಕನಾಯಕನಹಳ್ಳಿ ರೋಡ್ ಮಾತ್ರ ತುಂಬ ಚೆನ್ನಾಗಿದೆ, ಬಟ್ ಜಾಸ್ತಿ ಅಂಗಡಿಗಳಿಲ್ಲ, ಆಪ್ಷನ್ಸ್ ಇಲ್ಲ ಈ ಊರಲ್ಲಿ. ಬೇರೆ ನಮ್ಮೂರಲ್ಲಾದರೆ ತುಂಬ ಅಂಗಡಿಯಲ್ಲೆಲ್ಲ ಮಾರ್ತಿರ್ತಾರೆ, ಆಪ್ಷನ್ಸ್ ಇರುತ್ತೆ. ಇಲ್ಲಿ ನೋಡಿ ನಮ್ಮ ಬೇಬಿ, ನಮ್ಮ ಪಾಪು ಹಂಗೆ ಅವಳಿಗೆ ಬೈಕಲ್ಲಿ ಹೋಗೋದಂದರೆ ಸಖತ್ ಇಷ್ಟ. ಸೊ ಡ್ರಮ್ ತೊಗೊಳಕ್ಕೆ ಬರ್ತೀವಿ ಅಂತ ಹೇಳಿದೆ. ಫೈನಲಿ ಇಲ್ಲಿ ಡ್ರಮ್ ತೊಗೊಂಡ್ವಿ. ಒಂಥರ ಚೆನ್ನಾಗಿತ್ತು. ಒಂದು ತುಂಬ 12 ಲೀಟ್ರು, ಸಾರಿ 12 ಕೊಟ್ಪನ ನೀರು 50 ಲೀಟ್ರು ಹಿಡಿಯೋಂಥದ್ದೇ ಸಾಕಾಗಿತ್ತು. ತುಂಬ ದೊಡ್ಡದು ಅವಶ್ಯಕತೆ ಇರಲಿಲ್ಲ ನಮಗೆ, ಚಿಕ್ಕದೇ ಬೇಕು ಅಂತಲೇ ಮನೆಯಿಂದನೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಯಾಕೆಂದರೆ 24 ಅವರ್ಸ್ ನೀರು ಬರುತ್ತೆ, ಬಟ್ ಒಂದಿನ ಬರಲ್ಲ, ಬುಧವಾರ ಒಂದಿನ ಬರಲ್ಲ, ಬುಧವಾರನ ಅಥವಾ ಗುರುವಾರ ಎರಡು ದಿವಸದಲ್ಲಿ ಒಂದು ದಿವಸ ಬರಲ್ಲ. ಸೊ ಬೇಕಲ್ಲ ಆ ಒಂದು ದಿವಸಕ್ಕೆ ಇದ್ರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ. ತೊಟ್ಟಿ ಇದೆ, ಬಟ್ ತೊಟ್ಟಿ ನೀರು ಚೆನ್ನಾಗಿರಲ್ಲ, ನಂಗೆ ಇಷ್ಟ ಆಗಲ್ಲ. ಅಲ್ಲಿ ಒಂಥರ ಫ್ರೆಶ್ಶಾಗಿ ಇಟ್ಕೊಳ್ಳೋಕೆ ಇಷ್ಟ. ಸೊ ಹಾಗಾಗಿ ಇದು ಮಂಗಳವಾರ ತುಂಬ್ಕೊತೀನಿ, ಬುಧವಾರ ಅಷ್ಟ್ರಲ್ಲಿ ಖಾಲಿ ಆಗುತ್ತೆ ಅಂದ್ಕೊಂಡು ಇದನ್ನು ತಗೊಂಡಾಯಿತು. ಇವಾಗ ಫೈನಲಿ ಅದಕ್ಕೆ ಎಷ್ಟಂದರೆ 430 ರೂಪಾಯಿ. ಫೈನಲಿ ಮನೆಗೆ ಬಂದ್ವಿ. ರಾತ್ರಿ ಎಲ್ಲ ಮತ್ತೆ ಸ್ವಲ್ಪ ಅದು ಇದು ತಿನ್ಕೊಂಡು ಆಚೆ ಹೋಗ್ತಾಯಿದ್ದೀವಿ. ಯಾಕೆ ಅಂದರೆ ನಮ್ಮ ಮನೆ, ಈ ಮನೆಯಲ್ಲಿ ವಾರ್ಡ್ರೂಪ್ ಇಲ್ಲ, ಬಟ್ಟೆಗಳೆಲ್ಲ ಇಡೋಕ್ಕೆ ಬೇಕಲ್ಲ. ಸೊ ಎಸ್, ಒಂದು ಬೀರು ತೊಗೊಂಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹೊರಡ್ತಿದ್ದೀವಿ. ಸೊ ಸ್ಯಾಟರ್ಡೆ ಸಂಜೆನೇ ಇದು. ಸಂಜೆ ಒಂದು ಎಷ್ಟೊಂದು 7 ಆಗಿತ್ತು. ಊಟ ಎಲ್ಲ ಮಾಡ್ಕೊಂಡು ರೆಸ್ಟ್ ಮಾಡಿದ್ವಿ. ಡ್ರಮ್ ತೊಗೊಂಬಂದಿಟ್ಟು ನೀರು ತುಂಬಿಸಿಟ್ಟು ರೆಸ್ಟ್ ಮಾಡಿದ್ವಿ. ಒಂದು 4 ಗಂಟೆ 5 ಗಂಟೆವರೆಗೂ ಎಲ್ಲರೂ ಮಲಗಿದ್ವಿ ಗಾಯ್ಸ್. ಇವತ್ತಂತೂ ಒಂಥರ ಮನೆಗಿದ್ರೆ ಅಲ್ಲಿ ಇಲ್ಲಿ ಹೋಗೋದ್ಕಿಂತ ಮನೆಯಲ್ಲೇ ಮಲ್ಕೊಂಡು ರೆಸ್ಟ್ ಮಾಡಿದ್ರೆ ಇನ್ನೂ ಮೈಂಡ್ ಫ್ರೆಶ್ ಆಗುತ್ತೆ ನನಗೆ, ನಮಗೆ ಹಂಗೆ ಇಷ್ಟ. ಆ್ಯಂಡ್ ಬನ್ನಿ ನಾವು ಯಾವ ಥರ ಬೀರು ತಗೋತೀವಿ ಅಂತ ತೋರಿಸ್ತೀನಿ. ಸೊ ಸ್ಯಾಟರ್ಡೇ ಹೋಗಿದ್ವಿ ನಾವು, ಡ್ರಮ್ ತಗೊಂಡ್ವಲ್ಲ ಅದೇ ಅಂಗಡಿಯಲ್ಲಿ ಬೀರು ಇಟ್ಟಿದ್ರು. ಓಕೆ, ಅವ್ರದ್ದು ಕ್ವಾಲಿಟಿ ಎಲ್ಲ ಇಷ್ಟ ಆಯ್ತು ನಮಗೆ, ಚೆನ್ನಾಗಿ ಅನ್ನಿಸ್ತು. ಸೊ ಹಾಗಾಗಿ ಅವ್ರ ಅಂಗಡಿಗೆ ಹೋದ್ವಿ. ಬೇರೆ ಕಡೆ ನೋಡಿದ್ವಿ, ಬಟ್ ತುಂಬ ಅಂಗಡಿ ಇಲ್ಲ ಈ ಕಡೆ. ಸೊ ಫೈನಲಿ ಬಂದ್ವಿ. ಈ ಒಂದು ಬೀರು ಇಷ್ಟ ಆಯ್ತು ನಮಗೆ.
ಬಟ್ ಆದರೆ ನಾಳೆ ಬರ್ರಿ, ಇನ್ನೂ ಡಿಸೈನಾಗಿ ಸಿಗುತ್ತೆ ನಿಮಗೆ. 3 ಡೋರ್ಸಿಂದು ಗೈಸ್ ಇದು. ಇದು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ. ಅಂದರೆ 30 kg, ಅಂದರೆ 30 kg ತೂಕ ಅಷ್ಟೇ. ನಾಳೆ ಬರೋದೊಂದು 50 kg ತೂಕ ಇರುತ್ತೆ. ನಾಳೆ ಬನ್ನಿ, ನಾಳೆ ಚೆನ್ನಾಗಿರುತ್ತೆ ಇನ್ನೂ ಅಂತ ಅಂದರು ಅವರು. ಸೊ ಅವ್ರು ಗೋಡೌನಿಗೆ ಕರ್ಕೊಂಡು ಹೋಗಿದ್ರು. ಅವ್ರು ಪರಿಚಯ ಆಗ್ಬಿಟ್ರು ನಮಗೆ ಡ್ರಮ್ ತೊಗೊಂಡಕ್ಷಣ. ತುಂಬಾ ಇದ್ದು ಈ ಗೋಡೌನಲ್ಲಿ. ಬಟ್ ನಾವು ಅವರೇ ಹೇಳ್ತಾ ಇದ್ದಾರಲ್ಲ ನಾಳೆ ಬನ್ನಿ ಅಂತ. ಸೊ ಅದಕ್ಕೆ ನಾಳೆ ಬರೋಣ ಅಂತ ಬಂದ್ವಿ. ಆ್ಯಂಡ್ ಇಲ್ಲಿ ಫ್ರಾನ್ಸಿಸ್ ಸ್ಟೋರಿಗೆ ಬಂದ್ವಿ. ಯಾಕೆ ಅಂದರೆ ಸ್ಟಿಕ್ಕರ್ ತೊಗೋಬೇಕಿತ್ತು ನನಗೆ ಡೈಲಿ ಯೂಸಿಗೆ ಒಂದು ಸ್ಟಿಕ್ಕರ್ ಅವಶ್ಯಕತೆ ಇತ್ತು. ಸೊ ಹಾಗಾಗಿ ಒಂದು ಸ್ಟಿಕ್ಕರ್ ಪ್ಯಾಕ್ ತೊಗೊಂಡಿದ್ದಾಯಿತು. ಆ್ಯಂಡ್ ನಮ್ಮ ಹಸ್ಬೆಂಡ್ ಫೇರ್ ಆ್ಯಂಡ್ ಹ್ಯಾಂಡ್ಸಮ್ ಒಂದು ಕ್ರೀಮ್. ನಮ್ಮ ಬೇಬಿ ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾಳೆ, ಬರಲ್ಲ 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 ಅಂತ. ಸೊ ಫೈನಲಿ ಅದೆರಡು ತೊಗೊಂಡು ಈಗ ಪಾತ್ರೆ ಅಂಗಡಿಗೆ ಬಂದಿದ್ದೀವಿ. ಪಾತ್ರೆ ಅಂಗಡಿಗೆ ಯಾಕೆ ಅಂದರೆ ಮಜ್ಜಿಗೆ ಕಡಿಯೋದಿರುತ್ತಲ್ಲ, ಮಜ್ಜಿಗೆ ಕಡಿಯೋದು ತಗೊಳಕ್ಕೆ, ಆಮೇಲೆ ಅದನ್ನು ತೊಗೊಳ್ಬೇಕು ಅಂತಲೇ ಪ್ಲ್ಯಾನಿಗೆ ಹೋಗಿದ್ದು. ಯಾಕೆಂದರೆ ಬೇಳೆ ಸಾರು, ಮಸ್ಸೊಪ್ಪು ಸಾರಿಗೆಲ್ಲ ಬೇಕಾಗುತ್ತೆ. ಸೊ ಹಾಗಾಗಿ ಅದು ಅವಶ್ಯಕತೆ ಇರುತ್ತೆ ಅಂದ್ಕೊಂಡು ಹೋದ್ವಿ. ಬಟ್ ಇಲ್ಲಿ ಇನ್ನೂ ತುಂಬ ಕಲೆಕ್ಷನ್ಸ್ ಇತ್ತು, ಚೆನ್ನಾಗಿತ್ತು, ಒಂಥರ ಚೆನ್ನಾಗಿತ್ತು. ಏನಪ್ಪ ಅಲ್ಲ, ನಮ್ಮ ಪಾಪ ಇಲ್ಲಿ ಮಲಗಿದ್ದಾಳೆ, ಅವಳ ವಾಯ್ಸ್ ನಿಮಗೆ ಕೇಳಿಸ್ಬೋದು. I am sorry. ಮತ್ತು ಹಿತ್ತಾಳೆದಿದೆಲ್ಲ ಕೇಳ್ತಾಯಿದ್ದೆ, ಅವರು ಒಂಚೂರು ಕಡಿಮೆ ಮಾಡ್ಕೊಳಲ್ಲ ಅಂದರು. ಸೊ ಹಾಗಾಗಿ ನಾವು ಅಂದ್ಕೊಂಡಿದ್ದೆ ಒಂದು ತಗೊಳಕ್ಕೆ ಹೋಗಿದ್ದು, 2-3 ಐಟಮ್ಸ್ ತೊಗೊಂಡ್ವಿ. ಏನೇನು ತೊಗೊಂಡ್ವಿ ಅಂತ ತೋರಿಸ್ತೀನಿ. ಆಮೇಲೆ ನೆಕ್ಸ್ಟ್ ಅಂಗಡಿಗೆ ಬಂದ್ವಿ ನಾವು. I think ಅದೇ ನೆಕ್ಸ್ಟ್ ಅಂಗಡಿಗೆ ಬಂದ್ವಿ. ತಟ್ಟೆ ಇಡ್ಲಿ ನಮಗೆ ನನಗೆ ಇಷ್ಟ, ನಮ್ಮ ಹಸ್ಬೆಂಡ್ಗೂ ಇಷ್ಟ, ನಮ್ಮ ಪಾಪಗೂ ಇಷ್ಟ. ಎಸ್, ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಹಂಗೆ ಕಾಣಂಗೆ ಇಟ್ಟಿದ್ರು, ಅದೊಂದು ಕೇಳಿದ್ವಿ. ನಮ್ಮ ರೇಟಿಗೆ ಬಂದರು. ಎಷ್ಟು, 450 ರೂಪಾಯಿ ಅನಿಸುತ್ತೆ, 450 ರೂಪಾಯಿ ಅದು. ಮತ್ತು ಮಜ್ಜಿಗೆ ಕಡಿಯೋದು, ಇದು ಸೋಪು, ಪೇಸ್ಟು, ಬ್ರಷ್ ಎಲ್ಲ ಹಾಕೊಳ್ಳೋದು ನಮಗೆ ಬೇಕಿತ್ತು ಗೈಸ್ ಇಲ್ಲಿ. ಸೊ ಹಾಗಾಗಿ ಇದೊಂದು ತೊಗೊಂಡ್ವಿ. ಸೋಪು, ಬ್ರಷ್ಷು ಮತ್ತು ಕೆಲವೊಂದು ಎಷ್ಟು ಐಟಮ್ಸ್ ಹಾಕಿ ಇಟ್ಕೋಬೋದು ಅಂದ್ಕೊಂಡು ತೊಗೊಂಡ್ವಿ. ಒಂದು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ತೊಗೊಂಡ್ವಿ. ಈ ಮನೆಗೆ ಬಂದ ಮೇಲಂತೂ ತುಂಬ ಖರ್ಚು ಮಾಡ್ತಾಯಿದ್ದೀವಿ, ಏಕೆಂದರೆ ಅವಶ್ಯಕತೆ ಇದೆ. ಅಲ್ಲಿದ್ದಾಗ ಅಷ್ಟು ನಮಗೆ ತಿನ್ನೋದ್ರ ಬಗ್ಗೆ ಎಲ್ಲ ಏನಂಗೆ ಅನಿಸ್ತಾ ಇರಲಿಲ್ಲ, ಯಾಕೆಂದರೆ ನಮ್ಮ ಬೇಬಿನ ಚಿಕ್ಕವಳಿದ್ಲಲ್ಲ ಅದಕ್ಕೆ. ಬಟ್ ಇಲ್ಲಿ ಅವಳು ಕೇಳ್ತಾಳೆ ಏನೇನಾದರೂ. ಸೊ ಹಾಗಾಗಿ ಫ್ರೆಂಡ್ಸ್, ಇದು ಹಿಂದಿನ ದಿನ ನಾನು ಸಿಂಪಲಾಗಿ ಪಾಪು ತುಂಬ ಅಳ್ತಿದ್ಲು ಅಂತ ಒಂದು ರೆಸಿಪಿ ಮಾಡಿದ್ದೀನಿ. ಅಂದರೆ ಬೋಂಡ. ಜಸ್ಟ್ ಮೂರೇ ಮೂರು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ಒಮ್ಮೆ ಟ್ರೈ ಮಾಡಿ, ನಿಜ ನಿಮಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಕ್ಲಿಪ್ಪಿಂಗ್ ತೆಗೆದಿಟ್ಕೊಂಡೆ.
ಫ್ರೆಂಡ್ಸ್ ನೋಡ್ಬೋದು, ನಾನು ಇಲ್ಲಿ ಚಿಕ್ಕ ಈರುಳ್ಳಿ ಹೆಚ್ಕೊಂಡಿದ್ದೀನಿ ಒಂದು 3. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಬೋಂಡಾಗೆಲ್ಲ ಯಾವುದು ಸ್ವಲ್ಪ ಉಪ್ಪು ಕಡಿಮೆನೇ ಇರಬೇಕು, ಕಡಿಮೆ ಹಾಕಿ. ನಾನು ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದೇನು ಖಾರ ಇಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಗೆ ಅಳತೆ ಇಲ್ದಂಗೆ ಹಾಕ್ತಾಯಿದ್ದೀನಿ. ನೀವು ಆದರೆ ನೋಡ್ಕೊಂಡು ಹಾಕಿ, ಖಾರ ಜಾಸ್ತಿ ಇದ್ದರೆ ಮೀಡಿಯಮ್ಮಾಗಿ ಹಾಕಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಇದಕ್ಕೆ ನಾನು ಏನು ಯೂಸ್ ಮಾಡ್ತಿದ್ದೀನಿ ಅಂದರೆ ಕಡಲೆ ಹಸಿಟ್ಟು. ಎಲ್ಲ ಈ ರೀತಿ ಕವರಲ್ಲೇ ಎತ್ತಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಎಲ್ಲ ಸುರಿದ್ಬಿಟ್ರೆ ಹುಳ ಆಗಿಬಿಡುತ್ತೆ. ನಾನು ಯಾವಾಗಲೂ ಮಾಡೋದಲ್ವ, ಸೊ ಹಾಗಾಗಿ ಕಡಿಮೆ ತಗೊಂಡು ಈ ರೀತಿ ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ. ಕಡಿಮೆ ಕಡಲೆ ಹಸಿಟ್ಟು ಹಾಕಿದ್ರೆ ಅದು ಪಕೋಡ ಆಗುತ್ತೆ, ಜಾಸ್ತಿ ಕಡಲೆ ಹಸಿಟ್ಟು ಹಾಕಿದ್ರೆ ಅದು ಬೋಂಡ ಆಗುತ್ತೆ. ಎರಡೂ ಟೇಸ್ಟಿಯಾಗಿರುತ್ತೆ, ನಿಮ್ಮ ಇಷ್ಟ, ನೀವು ಯಾವುದಾದ್ರೂ ಮಾಡ್ಕೊಳ್ಳಿ. ಬಟ್ ನಾನೊಂದು ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತೀನಿ, ಯಾಕೆಂದರೆ ನನಗೆ ಬೋಂಡದಲ್ಲಿ ಮಧ್ಯೆ ಮಧ್ಯೆ ಸಿಗ್ತಾ ಇರ್ಬೇಕು ನನಗೆ ಈರುಳ್ಳಿ, ಆಗ ನಂಗೆ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಆ್ಯಂಡ್ ನಮ್ಮ ಪಾಪುಗೆ ಬೋಂಡ ಅಂದರೆ ಸಖತ್ ಸಖತ್ ಇಷ್ಟ. ನನಗೆ ಅಷ್ಟು ಇಷ್ಟನೇ ಆಗಲ್ಲ, ಅವಳಿಗೋಸ್ಕರ ಮಾಡ್ತೀನಿ ಅಷ್ಟೇ. ಅವಳಿಗೋಸ್ಕರ ಮಾಡೋದು ನಾನು ತಿಂದು ನಾನು ಚೆನ್ನಾಗಿ ದಪ್ಪ ಆಗ್ಬಿಡ್ತೀನಿ ಗಾಯ್ಸ್. ಸೊ ಹಿಂಗೆ ನೋಡಿರಿ ನಮ್ಮನೆ ಕತೆ, ನಿಮ್ಮನೆ ಕತೆನೂ ಹಿಂಗೇನ ಅಂತ ಕಮೆಂಟ್ ಮಾಡಿ. ಸ್ವಲ್ಪ ಹಾಕೋಕ್ಕೋದ್ರೆ ಅದು ಜಾಸ್ತಿ ಆಯಿತು, it's okay. ಆದರೆ ಅದು ಮಾಡಿ 5 ನಿಮಿಷಕ್ಕೆ ಎಲ್ಲ ಖಾಲಿ ಆಯಿತು. ಇದಕ್ಕೆ ನೀವು ಸ್ವಲ್ಪ ಹಾಕ್ಕೊಂಡು ನೀರು ಕಲಿಸ್ಕೊಳ್ಳಿ, ಜಾಸ್ತಿ ಒಂದೇ ಸತಿ ಹಾಕ್ಬೇಡಿ, ತಳ್ಳಗಾದರೆ ಸರಿ ಇರಲ್ಲ. ಸ್ವಲ್ಪ ಹಾಕಬೇಕು. ನಾನು ಎಷ್ಟು ಹಾಕಿದ್ದೀನಿ ಅಂತ ನೀವೇ ನೋಡಿ. ಸ್ವಲ್ಪ ಹಾಕ್ಕೊಂಡು ಕಲಸೋದ್ರಿಂದ ನಿಮಗೆ ಅದು ಚೆನ್ನಾಗಿ ಅನಿಸುತ್ತೆ. ಜಾಸ್ತಿ ನೀರು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಗೈಸ್. ನೋಡಿ ಈ ರೀತಿ ಕಲಿಸ್ತಾ ಇದ್ದೀನಿ, ಈ ರೀತಿ ಕಲಿಸ್ಕೊಳ್ಳಿ. ಇದಕ್ಕೆ ಯಾವುದೇ ಥರ ಅಕ್ಕಿ ಹಸಿಟ್ಟಾಗಲಿ ಏನೂ ಹಾಕ್ತಾಯಿಲ್ಲ ನಾನು. ಜಸ್ಟ್ ಮೂರೇ ಮೂರು ಇಂಗ್ರೀಡಿಯೆಂಟ್, ಈರುಳ್ಳಿ, ಕಡಲೆ ಹಸಿಟ್ಟು, 4 ಇಂಗ್ರೀಡಿಯೆಂಟ್, ಉಪ್ಪು, ಖಾರ ಮತ್ತು ಎಣ್ಣೆ, 5 ಇಂಗ್ರೀಡಿಯೆಂಟ್ ಅಷ್ಟೇ ಯೂಸ್ ಮಾಡಿರೋದು. ಕೆಲವೊಂದಷ್ಟು ತುಂಬ ಹಾಕಬೇಕು, ಬಟ್ ಅದರಲ್ಲಿ ಯಾವುದ್ರಲ್ಲೂ ಸಿಗದೆ ಇರೋ ಟೇಸ್ಟಿ ಜಸ್ಟ್ ಈ ಮೂರಲ್ಲೇ ಸಿಗುತ್ತೆ. ನಾನು ಚಿಕ್ಕವಳಿದ್ದಾಗ ಏನಾದರೂ ತಿನ್ನಬೇಕು ಅನ್ಸಾಗ ನಮ್ಮಮ್ಮ ನನಗೆ ಇದೇ ಮಾಡಿಕೊಡೋರು. ನಾನು ಚಿಕ್ಕವಳಿದ್ದಾಗ ಫುಲ್ಲು ಫುಡ್ಡಿ ಇದೆ, ತುಂಬ ಅಂದರೆ ತುಂಬ ದಪ್ಪ ಇದೆ ಗಾಯ್ಸ್. ಏನಂದರೆ ಸಖತ್ ಏನು ಸಿಗುತ್ತೋ ಅದನ್ನೆಲ್ಲ ತಿಂತಾಯಿದ್ದೆ. ನಿಜ ನನಗೆ ಅಷ್ಟಿಷ್ಟ ಆಗತ್ತೆ ತಿನ್ನೋದು. ಬರ್ತಾ ಬರ್ತಾ ಓಕೆ ಸ್ವಲ್ಪ ಬಾಡಿ ಮೇಂಟೈನ್ ಮಾಡಬೇಕಲ್ಲ, ಸಿಕ್ಕಿದ್ದೆಲ್ಲ ತಿಂದರೆ ಡುಮ್ಮೆ ಆಗ್ಬಿಡ್ತೀನಿ ಅಂತ ಅವಾಯ್ಡ್ ಮಾಡ್ತೀನಿ ಗಾಯ್ಸ್. ನಂಗೆ ಸಖತ್ ಶೀತ ಆಗಿದೆ, ಹುಷಾರಿಲ್ಲ ನನಗೆ, ಆದರೂ ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಇದಕ್ಕೋಸ್ಕರ ನೀವು ಲೈಕ್ ಮಾಡಲೇಬೇಕು. ಈಗ ಕಲಸಿದ್ದಾಗಿದೆ, ಸೊ ಸ್ವಲ್ಪ ತೊಗೊಂಡು ಎಣ್ಣೆಯಲ್ಲಿ ಬಿಡೋದಷ್ಟೇ. ಬನ್ನಿ ಇವಾಗ ಎಣ್ಣೆ ಕಾಯಕ್ಕಿಡೋಣ, ಹಿಟ್ಟು ರೆಡಿಯಾಗಿದೆ. ಓಕೆನಾ ಗಾಯ್ಸ್? ಬನ್ನಿ ಇವಾಗ ನಾನು ಒಂದು ಪಾತ್ರೆಯಲ್ಲೇ ಯೂಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಇದು ಮಾರನೇ ದಿನ ಸಾಂಬಾರು ಮಾಡಬೇಕು ಈ ಪಾತ್ರೆಯಲ್ಲಿ. ಸೊ ಹಾಗಾಗಿ ಪಾತ್ರೆನೇ ಇಟ್ಟಿದ್ದೀನಿ, ಬಾಣಲಿ ಇಟ್ಟಿಲ್ಲ. ಈಗ ಇದು ಚೆನ್ನಾಗಿ ಕುದೀಲಿ ಅಂತ ಇಟ್ಟಿದ್ದೀನಿ. ಕುದೀಲಿ ಅಲ್ಲ, ಸಾರಿ, ಕಾಯಬೇಕು ಎಣ್ಣೆ ಚೆನ್ನಾಗಿ. ಗಾಯ್ಸ್ ಎಣ್ಣೆ ಕಾದಿದೆಯಾ ಇಲ್ಲೋ ಅಂತ ಒಂದು ಚೂರು ಬಿಟ್ಟು ನೋಡ್ತಾ ಇದ್ದೀನಿ. ಎಣ್ಣೆ ಕಾದಿದೆ.
ಇದೇ ಥರ, ಯಾಕೆಂದರೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಏನೇ ಮಾಡಲಿ ಆವಾಗಲೇ ಟೇಸ್ಟು. ಇನ್ನೊಂದು ಸ್ವಲ್ಪ ಕಾಯಬೇಕಿತ್ತು, ಅದಕ್ಕೆ ಇನ್ನೊಂದು ಹಾಗೆ ನಿಂತಿದ್ದೀನಿ. ಆ್ಯಂಡ್ ಟೇಸ್ಟ್ ನೋಡ್ತಾಯಿದ್ದೆ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ. ಯಾಕೆಂದರೆ ಪಾಪು ಅಲ್ವಾ, ತೀರಾ ಉಪ್ಪಾದರೂ ತಿನ್ನಲ್ಲ, ತೀರಾ ಖಾರ ಆದರೂ ತಿನ್ನಲ್ಲ, ಅವಳಿಗೆ ಸ್ವಲ್ಪ ಸ್ವಲ್ಪನೇ ಇರಬೇಕು. ಆ್ಯಂಡ್ ಅವಳಿಗೆ ನಾನು ಮಾಡೋ ಈ ಬೋಂಡಾ ರೆಸಿಪಿ ಅವಳಿಗೆ ಸಖತ್ ಇಷ್ಟ. ನಿಮ್ಮ ಮನೇಲೂ ಮಕ್ಕಳು ಜಾಸ್ತಿ ಅಳ್ತಾಯಿದ್ರೆ, ಹಠ ಮಾಡ್ತಾಯಿದ್ರೆ ಅದು ಇದು ಕೊಡೋಕ್ಕೆ ಆ್ಯಂಡ್ ಇದನ್ನ ಮಾಡಿಕೊಡಿ, ತುಂಬ ಖುಷಿ ಪಡ್ತಾರೆ ಅಂತ ಹೇಳ್ತೀನಿ. ಅವಳ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನಿಲ್ಲಿ ನಿಂತಿದ್ದೀನಿ. ಎಣ್ಣೆ ಕಾದೇ ಇಲ್ಲ ಇನ್ನು, ಈಗ ಕಾಯ್ತಾ ಇದೆ. ಸೊ ಈಗ ನಾನು ಸ್ವಲ್ಪನೇ ಬಿಡೋದು ಗಾಯ್ಸ್ ಅಷ್ಟೇ ಫ್ರೆಂಡ್ಸ್, ಸ್ವಲ್ಪನೇ ಬಿಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದಂತೂ ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿರೋ ರೆಸಿಪಿ ಆ್ಯಂಡ್ ತುಂಬಾ ಟೇಸ್ಟಾಗಿರುತ್ತೆ, ಅಂದರೆ ಸಖತ್ತು ಸಖತ್ತು ಟೇಸ್ಟಾಗಿರುತ್ತೆ ಗಾಯ್ಸ್ ಈ ರೆಸಿಪಿ. ಗಾಯ್ಸ್, ಇದು ಹೈ ಫ್ಲೇಮಲ್ಲೇ ಇಟ್ಟು ಕುದಿಸ್ಬೋದು. ಎಷ್ಟೊಂದಾಗಿದೆ ನೀವೇ ನೋಡ್ತಾ ಇರ್ಬೋದು. ಬೇಯಿಸ್ಬೇಕಿದು ಚೆನ್ನಾಗಿ. ಸೊ ಅದಕ್ಕೆ ನಾನು ತಿರುವು ಹಾಕ್ತಾಯಿದ್ದೀನಿ, ಆ ಸೈಡ್ ಇರೋದೆಲ್ಲ ಈ ಸೈಡ್ ಬರಲಿ ಅಂತ. ನೋಡಿ, ಕಲರ್ ಚೇಂಜ್ ಆಗುತ್ತೆ, ಇದು ಒಂಥರ ಬ್ರೌನ್ ಕಲರ್ ಆಗುತ್ತೆ, ಒಂಥರ ಚೆನ್ನಾಗಿರುತ್ತೆ. ಈ ರೆಸಿಪಿ ಮಾಡಿಕೊಡಿ ಅಂತಲೇ ಹೇಳ್ಬೋದು. ಸೊ ಗಾಯ್ಸ್, ಇವತ್ತಿಂದು ವ್ಲಾಗಲ್ಲಿ ನೀವು ನೋಡಿರ್ತೀರ, ನಮ್ಮನೆ ಐಟಮ್ಸ್ ತರೋದು, ಡ್ರಮ್ ತರೋದು, ಇದೊಂದು ಸಿಂಪಲ್ ರೆಸಿಪಿ ಆ್ಯಡ್ ಮಾಡಿದ್ದೀನಿ. ಎಲ್ಲ ಬೆಂದಿದೆ, ಇವಾಗ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋದಷ್ಟೇ ಗೈಸ್. ಗೈಸ್, ಇಷ್ಟೋ ತನಕ ನನ್ನ ವಿಡಿಯೋಸ್ ಯಾರೆಲ್ಲ ನೋಡಿದ್ದೀರಾ, ಅದು ಎಂಡ್ವರೆಗೂ, ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. Thank you so much guys video ನೋಡಿದ್ದಕ್ಕೆ. ಆ್ಯಂಡ್ ಇದೇ ಥರ ನನ್ನ ವೀಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ಇಷ್ಟ ಆದರೆ ಏನು ಮಾಡಬೇಕು ನಿಮಗೆ ಗೊತ್ತಿದೆ, ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ನೋಡ್ಬೋದು, ಫಸ್ಟ್ ನೀವೇ ನೋಡ್ಬೋದು. ಆ್ಯಂಡ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬೆಲ್ ಐಕನ್ ಕ್ಲಿಕ್ ಮಾಡಲಿಲ್ಲ ಅಂದರೆ ನೋಟಿಫಿಕೇಷನ್ ಬರೋಲ್ಲ, ಅದಕ್ಕೆ ಹೇಳೋದು ನಾನು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, because ತುಂಬ ಸಿಂಪಲ್ ರೆಸಿಪಿ ಅಲ್ವಾ, ಸೊ ಅದಕ್ಕೆ.